ಅಕ್ರಮವಾಗಿ ಸತ್ತ ಬಾಡಿ ಸಾಯಿಸಿ, ಕೊಲೆ ಮಾಡಿ ಸಾಯಿಸಿ ಊತಾಕೋದಿದೆಯಲ್ಲ, it's nothing but nothing less than destroying evidence. ಈ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಸತ್ತಿರೋದೆಲ್ಲ ಹಿಂದೂ ಹೆಣ್ಮಕ್ಳು, ಗಂಡಸರು. ಈ ಸೋಕಾಲ್ಡ್ ಹಿಂದುತ್ವವ ಅಥವಾ ಹಿಂದೂಗಳನ್ನು ರಕ್ಷಣೆ ಮಾಡುವಂಥ ಪಾರ್ಟಿ ಅಂತ ಬಿ ಜೆ ಪಿ ಹೇಳ್ಕಂತದೆ. ಬಟ್ ಯಾವ M L A, M P ಕೂಡ ಈ ಧರ್ಮಸ್ಥಳದಲ್ಲಿ ನಡೆದಿರುವ ಹತ್ಯಾಕಾಂಡದ ಬಗ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಬಟ್ ಬದಲಿಗೆ ಭಾರಿ ತೊಂದರೆಗಳನ್ನ ಕೊಡ್ತಾವ್ರೆ, ಭಾರಿ ಡಿವಿಯೇಷನ್ನ ಮಾಡೋಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಫ್ರಮ್ ಅಶೋಕ್ನು, ಮುಸ್ಲಿಮ್ರು ಸಾಬ್ರು, ಅದಾದ್ಮೇಲೆ ವಿಶ್ವನು, ಯಲಹಂಕ ವಿಶ್ವನು, ಎಮ್ ಎಲ್ ಎ ವಿಶ್ವ, ಇನ್ನೂರು ಗಾಡಿ ಹಾಕೊಂಡು ಹೋಗಿ ಕೊಲೆಗಾರ ಸಪೋರ್ಟು ಅವನು. ಆಮೇಲೆ ಪ್ರ- ಪ- ಪ್ರತಾಪ್ ಸಿಂಹ, ಮೈಸೂರು ಪ್ರತಾಪ್ ಸಿಂಹ, ಅವನು ನೋಡಿದ್ರೆ ನಾನು ಧರ್ಮಸ್ಥಳದಲ್ಲೇ ಓದಿದ್ದು, ಏನೋ ಅವ್ರಿಗೆ ಜನಿಸ್ಬಿಟ್ಟವನೇ ಥರ ಆಡ್ತಾನೆ ಅವ್ನು. ಗಿಳಿಯಾರು, ವಿಶ್ವೇಶ್ವರಯ್ಯ ಭಟ್ಟು, ಒಂದಷ್ಟು ಸ್ಯಾಟಲೈಟ್ ಮಾಧ್ಯಮಗಳು, ಪೌಡರ್ ಟಿ ವಿ, ಗಿಳಿಯಾರ್, ನೆನ್ನೆ ಕಿರಿಕ್ ಕೀರ್ತಿ, ಕಿರ್ ಕೀರ್ತಿಗಂತೂ ಫುಲ್ಲಾಗಿ ಇಳಿಸಿದ್ದೀವಿ. ಇನ್ನೊಂದು ರೌಂಡ್ ಇಳಿಸೋಣ. ಓಕೆ.